ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ಸೊಲ್ಲಾಪುರದ ಯುನಿಕ್ ಆಸ್ಪತ್ರೆ ಹತ್ತಿರುವ ಉಡುಪಿ ಹೋಟೆಲ್ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ಈ ಹೋಟೆಲನ್ನು ದೇವದಾಸ್ ದಂಪತಿಗಳಿಬ್ಬರು ನಡೆಸಿಕೊಂಡು ಹೋಗುತ್ತಾರೆ. ಇಲ್ಲಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರುವಂಥ ರೋಗಿಗಳಿಗೆ ಬೇಕಾಗುವಂಥ ಆಹಾರ ಎಲ್ಲವೂ ಹತ್ತಿರದ ಉಡುಪಿ ಹೋಟೆಲ್ನಲ್ಲಿ ಸಿಗುತ್ತದೆ. ಇಲ್ಲಿ ತಾವು ಕನ್ನಡದಲ್ಲಿ ಬಂದು ಮಾತನಾಡಿ ಇವರ ಹತ್ತಿರ ತೆಗೆದುಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿ ಯಾ ಇವರು ಆಹಾರ ಮಾಡಿರ್ತಾರೆ. ಅವರ ಮಾತಿನಲ್ಲೇ ನೀವು ಕೇಳಿ. ನಿಮಗೂ ಇಷ್ಟವಾದರೆ ಶೇರ್
ನಮಸ್ಕಾರ ರೀ.
ನಮಸ್ಕಾರ.
ನನ್ನ ಹೆಸರು ಚಂದ್ರಕಲಾ ಪಾಟೀಲ್ ಅಂಥೇಳಿ.
ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹೌದು.
ನಾನು ತಮ್ಮ ಒಂದು ಮನದಾಳದ ಮಾತು ಅಂತ ಕಾರ್ಯಕ್ರಮ ಮಾಡ್ತಿದ್ದೀನಿ.
ಹಾಂ.
ತಮ್ಮ ಹೆಸರು?
ದೇವದಾಸ್ ಸಿಟಿಗರ್.
ನಿಮ್ಮ ಹೆಸರಮ್ಮ?
ನಮ್ಮದು ಗೀತಾ ದೇವದಾಸ್ ಶೆಟ್ಟಿಗಾರ್.
ನೀವೇನು ಕೆಲಸ ಮಾಡ್ತಿದ್ರಿ?
ನಾವು ಹೋಟೆಲ್.
ಹೋಟೆಲ್. ನಿಮ್ಮ ಹೋಟೆಲ್ ಹೆಸರು?
ಹೋಟೆಲ್ ಅನ್ನ ಉಡುಪಿ ಹೋಟೆಲ್ ಅನ್ನಪೂರ್ಣ.
ಎಲ್ಲಿ ಬರ್ತದೆ ಇದು?
ಇದು ಸೋಲಾಪುರ ದತ್ತ ಚೌಕ್ ಯೂನಿಕ್ ಹಾಸ್ಪಿಟಲ್ ಪಕ್ಕಕ್ಕೆ.
ಹ್ಞೂ. ಏನೇನು ಮಾಡ್ತೀರಿ ಇಲ್ಲಿ?
ನಾವು ಟಿಫಿನ್ ಮೇಲೆ ಮಾಡ್ತೇವೆ, ಊಟ ಮಾಡ್ತೇವೆ, ಊಟ ತಿಂಡಿ ಎಲ್ಲ ತಯಾರು ಮಾಡ್ತೇವೆ.
ಹಾಂ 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 ಹಾಂ.
ಟಿಫಿನಲ್ಲಿ ಶಿರಾ, ಉಪ್ಪಿಟ್ಟು, ಇಡ್ಲಿ, ವಡ, ದೋಸೆ, ಪೂರಿ ಭಾಜಿ, ಬಟಾಟೆ ವಡ ಸಾಂಬಾರು, ಮತ್ತು ಮಿಸಲ್ ಪಾವ್, ಪಾವ್ ಚಟ್ನಿ, ಮತ್ತು ಊಟದಲ್ಲಿ ಚಪಾತಿ ಊಟ, ರೊಟ್ಟಿ ಊಟ, ಮತ್ತು ಅನ್ನ ಬೇಳೆ ಎಲ್ಲ ಕೊಡ್ತೇವೆ ಇದು.
ಬೆಳಗ್ಗೆ ನಾಷ್ಟ?
ಬೆಳಿಗ್ಗೆ ನಾಷ್ಟ, ಹತ್ತುವರೆ ಗಂಟೆಗೆ ಊಟ ಚಾಲು.
ಹಾಂ
ಬೆಳಿಗ್ಗೆ ಆರು ಗಂಟೆಗೆ ಟಿಫಿನ್ ರೆಡಿ ಆಗ್ತದೆ, ಹತ್ತುವರೆ ಗಂಟೆಗೆ ಊಟ ರೆಡಿ ಆಗ್ತದೆ.
ಹಾಂ ಹಾಂ. ಇದು ಯಾವ ಹಾಸ್ಪಿಟಲ್ ಇಲ್ಲಿ ಬರೋದು?
ಯೂನಿಕ್ ಹಾಸ್ಪಿಟಲ್ ಅಂತ.
ಯೂನಿಕ್ ಹಾಸ್ಪಿಟಲ್, ಅದ್ರ ಪಕ್ಕನೇ ನಿಮ್ಮ ಹೋಟೆಲ್ ಇರೋದು.
ಹೌದು ಹೌದು, ನಮ್ಮ ಹೋಟೆಲ್ ಹತ್ರ.
ಇಲ್ಲಿ ನಿಮಗೆ ಕನ್ನಡ ಚೆನ್ನಾಗಿ ಮಾತಾಡ್ಲಕ್ಕೆ ಬರ್ತದೆ.
ಹೌದು, ನಾವು ಕರ್ನಾಟಕದವರೇ, ಉಡುಪಿಯವರು ಮೊದಲಿಂದ.
ಹಾಂ. ಎಷ್ಟು ವರ್ಷ ಇಲ್ಲಿ ನಿಮ್ಮ ಅನುಭವ ಇದ್ರದ್ದು?
ನಾವು ಹೋಟೆಲ್ ಒಂದು ಹದಿನೆಂಟು ಇಪ್ಪತ್ತು ವರ್ಷ, ಹದಿನೆಂಟು ವರ್ಷ ಅನುಭವ ಇದೆ ಹೋಟೆಲ್.
ಹಾಂ. ಅಂದರೆ ಇಲ್ಲಿ ಬರೋಂಥ ಜನರಿಗೆ, ನಮ್ಮ ಕನ್ನಡ ಜನರು, ಹಳ್ಳಿ ಜನ ಬರ್ತಾರಲ್ಲ, ಅವರಿಗೆ ಸರಿಯಾಗಿ ಮಾಹಿತಿ ಇಲ್ಲ.
ಹೌದು ಹೌದು
ಅದಕ್ಕಾಗಿ ನನಗೆ ನಿಮ್ಮ ಪರಿಚಯ ಆಗಿ ನನ್ಗೆ ಖುಷಿ ಆಯಿತು.
ಹೌದು
ಅಂದರೆ ಇಲ್ಲಿ ನಾನು ಅವ್ರಿಗೆ ಹೇಳ್ಕೊಡೋದೇನೆಂದರೆ, ನಿಮ್ಮ ಹೋಟೆಲ್ ಸಮೀಪ ಇರೋದ್ರಲ್ಲಿಂದ ಇಲ್ಲಿ ಬಂದು ಎಲ್ಲರೂ ನಾಷ್ಟ ತೊಗೊಂಡು ಹೋಗಲಿ ಅನ್ನೋ ಒಂದು ಉದ್ದೇಶ, ಊಟ ತೊಗೊಂಡು ಹೋಗಲಿ ಅನ್ನೋದಕ್ಕಾಗಿ ತಾವು ಒಂದು ತಮ್ಮ ಅಮೂಲ್ಯ ಒಂದು ಸಮಯ ಕೊಟ್ಟು ಮಾಹಿತಿ ಕೊಟ್ಟಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸರ್.
ಹೌದು. ಹಾಂ ಹಾಂ. ಬನ್ನಿ ಎಲ್ಲರೂ, ಬೇಕಾದಂಗೆ ಊಟ ಟಿಫಿನ್ ಎಲ್ಲ ಬಿಸಿ ಬಿಸಿ ಮಾಡಿ ಕೊಡ್ತಿದ್ದೆವು. ಎಲ್ಲರೂ ಯಾರಿಗೆ ಇದಿದ್ದರೆ ಬನ್ನಿ, ಹಾಸ್ಪಿಟಲ್ ಪಕ್ಕಕ್ಕೆ ಉಂಟು.
ಅಂದರೆ ಒಬ್ಬ ಪೇಸೆಂಟಿಗೆ ಏನು ಬೇಕೋ ಅದನ್ನೆಲ್ಲ ಮಾಡಿಕೊಡ್ತೀರಿ ನೀವು.
ಹಾಂ, ಪೇಷಂಟ್ ಸಲುವಾಗಿ ಎಲ್ಲ ಮಾಡಿಕೊಡ್ತೇವೆ.
ಗ ಹಾಂ ಹಾಂ.
ಗಂಜಿ ಬೇಕಾದರೆ ಗಂಜಿ ಎಲ್ಲ ಪೇಷಂಟ್ ಸಲುವಾಗಿ.
ಏನೇನು ಐಟಮ್ಸ್ ಹೇಳ್ರಿ ಒಂದು ಸಲ.
ಶಿರಾ, ಉಪ್ಪಿಟ್ಟು, ಇಡ್ಲಿ, ವಡ, ದೋಸೆ, ಉತ್ತಪ್ಪ, ಟೊಮೆಟೊ ಆಮ್ಲೆಟ್, ಬಟಾಟೆ ವಡ ಸಾಂಬಾರು, ಉದ್ದಿನ ವಡ ಸಾಂಬಾರು, ಇಡ್ಲಿ ಸಾಂಬಾರು, ಮತ್ತು ಊಟ, ಚಪಾತಿ ಊಟ, ರೊಟ್ಟಿ ಊಟ, ಮತ್ತು ಪೇಷಂಟಿಗೋಸ್ಕರ ಗಂಜಿ, ರಾಗಿ ಗಂಜಿ, ಶಾಬು ಗಂಜಿ, ಜವಾರಿ ಗಂಜಿ ಇದೆಲ್ಲ ಮಾಡಿಕೊಡ್ತೀವಿ.
ಹ್ಞೂ
ಮತ್ತು ಚಹಾ, ಕಾಫಿ, ಬೂಸ್ಟ್ ಎಲ್ಲ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಅದೇ ಇದು ಹಾಸ್ ಎಲ್ಲ ಮಾಡ್ತೀರಿ.
ಪೇಷಂಟಿಗೆ ಅನುಕೂಲ ಏನೇನಿದೆ ಎಲ್ಲ ಮಾಡಿಕೊಡ್ತೀವಿ. ಹ್ಞೂ
ಅದು ಮತ್ತು ಒಳ್ಳೆಯ ಒಂದು ಅದು ಆಹಾರ ಅದ.
ಹೌದು, ಹ್ಞೂ ಹೌದು, ಹ್ಞೂ
ನಾನು ಊಟ ಮಾಡಿದೆ, ನನ್ಗೆ ಖುಷಿ ಆಯಿತು. ಯಾಕಂದರೆ ಈಗ ನಿನ್ನೆ ನಾನು ಬಂದಾಗಲ್ಲಿ ಪೇರೆಂಟ್ಸ್ ಬಡ್ದಾಡ್ತಿದ್ರು ಅವರೆಲ್ಲ, ಎಲ್ಲಿ ಹೋಗಬೇಕು ಏನು.
ಹ್ಞೂ
ಇಲ್ಲಿ ಒಂದು ಭಾಷೆ ಸಮಸ್ಯೆ, ಅಲ್ಲೆಲ್ಲರೂ ಮರಾಠಿ ಮಾತಾಡೋದ್ರಲ್ಲಿಂದ ಯಾರಿಗೆ ಕೇಳಿ ಯಾರಿಗೆ ಕೇಳಿ ಅನ್ನೋದು
ಹೌದೌದು ಹೌದೌದು, ಬರೋದಿಲ್ಲ. ಅಂದರೆ ಅಲ್ಲಿ ಮನೆ ಬಾ ಅಲ್ಲಿಂದ ಬರ್ತಾರಲ್ಲ, ಅವರಿಗೆ ಪ್ರಾಬ್ಲಮ್ ಬರ್ತದೆ ಮರಾಠಿ ಅಂತಂದು, ಕನ್ನಡದಾಗ ಇದಾಗೋದಿಲ್ಲ.
ಕೊಡ್ಲಕ್ಕ ಬರ್ತದೆ. ಹಾಂ, ಆ ಒಂದು ಉದ್ದೇಶಕ್ಕಾಗಿ ನಾನು ಇದು ಮಾಡಿದ್ದು.
ಅದ್ರ ಸಲುವಾಗಿ. ಹಾಂ, ಧನ್ಯ
ನೀವು ಒಂದು ತಮ್ಮ ಅಮೂಲ್ಯ ಒಂದು ಸಮಯ ಕೊಟ್ಟು ಒಂದಿಷ್ಟು ಮಾಹಿತಿ ಕೊಟ್ಟಿದ್ದಕ್ಕಾಗಿ ತುಂಬ ಧನ್ಯವಾದಗಳು.
ಧನ್ಯವಾದ ನಿಮಗೆ.
ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
Eight nine seven five five four double seven three two. Dev ಉಡುಪಿ ಹೋಟೆಲ್ ಅನ್ನಪೂರ್ಣ ಅಂತೇಳಿ.
Hotel ಹೆಸರು ಇನ್ನೊಂದು ಸಲ?
ನನ್ನ ಹೆಸರು ದೇವದಾಸ್ ಶೆಟ್ಟಿಗಾರ್. ಯಾರಿಗೆ ಹಾಂ,
ನಾನು ನಿಮ್ಮ ನಂಬರನ್ನು ಹಾಕಿರ್ತೀನಿ ಇಲ್ಲಿ, ಸಂಪರ್ಕಿಸಿ ಬರ್ರಿ ಹೋಗ್ರಿ ಅಂತ ಹೇಳ್ತೀನಿ.
ಓಕೆ, ಧನ್ಯವಾದ. ಹಾಂ, ಯಾರಿಗೆ
ಅದಕ್ಕೆ ನಿಮ್ಮ ಉದ್ಯೋಗನೂ ಚೆನ್ನಾಗಾಗಲಿ, ಜನರಿಗೆ ಆಹಾರ ಚೆನ್ನಾಗಿ, ಯಾಕಂದ್ರೆ ಚೆನ್ನಾಗಿ ಆಗ್ಯದ ಅಡುಗೆ ಅದು.
ಹ್ಞೂ
ನಮ್ಮ ಜನರಿಗೆ ಖಾರ ಉಪ್ಪು ಅದೆಲ್ಲ ಸರಿಯಾಗಬೇಕು.
ಕರೆಕ್ಟ್. ಹಾಂ,
ಅದಕ್ಕಾಗಿ ನಾನು ಈ ಮಾಹಿತಿ ಕೊಟ್ಟೆ. ತುಂಬ ಧನ್ಯವಾದಗಳು ಸರ್, ನಿಮ್ಗೆ ಧನ್ಯವಾದಗಳು.
ಧನ್ಯವಾದ. ಯಾರಿಗೆ ಅನು ಯಾರಿಗೆ ಅನುಕೂಲ ಆದಾಗ ಎಲ್ಲರೂ ಬನ್ನಿ, ಬೇಕಾದಾಗೆ ಮಾಡಿಕೊಡ್ತೇವೆ. ಓಕೆ.
ಸರಿ ಸರ್.